ನಮ್ಮ ಅಮ್ಮನೇನು ಯಾವತ್ತೂ ಮದುವೆ ಅಂದ್ಬಿಟ್ಟು ಬೆಳಗ್ಗೆ ಹೋದಳು, ಇನ್ನೂ ಬರೇ ಇಲ್ಲ. ಯಾರ ಮದುವೆ? ಈ ಊರಾಗ ನನಗೆ ತಿಳಿದಿದ್ದವ್ರು ಯಾರವರಪ್ಪ? ಹಾಂ, ಯಾರು ಇರ್ಬೋದು ಮದುವೆ? ಅದೇನಮ್ಮ ಇಷ್ಟೊತ್ತಾಯ್ತಾ? ಹ್ಞೂ, ಇಷ್ಟೊತ್ತಾಯ್ತಮ್ಮ. ಮದುವೆ ಮುಗಿಸ್ಕೊಂಡು ಗಂಡು ಮನೆಗೆ ಹೋಗಿ ಮನೆ ತುಂಬಿಸ್ಕೊಂಡು ಬಿಟ್ಬಿಟ್ಟು ಬರೋಪಟ್ಟಿಗೆ ಇಷ್ಟೊತ್ತಾಯ್ತು. ನೀನು ಒಬ್ಳೇ ಹೋಗಿದ್ದೇನಾ? ಇಲ್ಲಮ್ಮ, ಇಲ್ಲ ಇಲ್ಲ. ಹ್ಞೂ, ಸಂಗೀತ ಬಂದಿದ್ಲು. ಸಂಗೀತ, ಮಗು, ಸಿಂಚನ, ಅಖಿಲಮ್ಮನ, ಕವಿತಾ, ಜಾನು, ಮುಕ್ತ, ಆಮೇಲೆ ಆದಿ, ನಿನ್ನ ಮಗನು ಎಲ್ಲರೂ ಹೋಗಿದ್ರಿ. ಯಾರ್ದಮ್ಮ ಮದುವೆ? ಅಖಿಲಮ್ಮ ಎಲ್ಲ ಬಂದವ್ರು ಅಂತಂದ್ರೆ ಯಾರ್ದೋ ನೆಂಟ್ರದೇ ಇರಬೇಕು. ಯಾರ್ದಮ್ಮ ಮದುವೆ? ನೆಂಟ್ರದೇನಲ್ಲಮ್ಮ, ವಿಜಯಪ್ಪಂದು. ವಿಜಯಪ್ಪಂದ ಎರಡನೇ ಮದುವೆ ಮಾಡಿದ್ರಿ. ಊಟ ತಿನ್ನ ತಿನ್ನೋಗು ತಿನ್ನೋಗು, ಊಟ ತಿನ್ನೋಗು. ಆ ಕತ್ತಾಗಿನ ಸೈನು ತೆಗ್ದಾಕ್ಬಿಟ್ಟು ಬೇರೆ ಯಾವ್ದೋ ನಾಳೆ ಸೀರೆ ಉಟ್ಕೋ. ಇದೆಲ್ಕನ ಹೋಗಿ ಬರಕ್ಕಿರ್ಲಿ. ಅಮ್ಮ ಬಾಮ ಇಲ್ಲೇ. ಯಾಕೆ ಯಾಕೆ ಅಳ್ತಾ ಇದೀಯಾ? ಏನಾಯ್ತು? ಆಗ್ಬಾರ್ದು. ಅಲ್ಲಮ್ಮ, ನಿನ್ ಮಗಳು ಭಾಳ ಹಾಳಾದ್ರೂ ಪರವಾಗಿಲ್ಲ, ನಿನ್ನ ಎಳೆನ್ಕಿ ನಾನು ಮದುವೆ ಮಾಡ್ಬೋದಾ? ಹಾ, ನೀನ್ ಮಾಡ್ತಾ ಇರೋ ಕೆಲಸ ಏನಮ್ಮ ಸರಿನೇನಮ್ಮ ನೀನ್ ಮಾಡ್ತಾ ಇರೋದು? ನಿಜಪ್ಪನ ಮದುವೆ ಅಂತ ಹೇಳ್ತಾ ಇದೀಯ, ನೀನೇನು ಮನುಷ್ಯ ಏನಮ್ಮ? ಅವನು ನನ್ನ ಮದುವೆ ಆದ್ರೆ ನಾನೆಲ್ಲಿ ಹೋಗ್ಲಮ್ಮ, ನಾನೆಲ್ಲಿ ಹೋಗ್ಲೆ? ಎಲ್ಲ ಹೋಗಿ ಸಾಯೋವು, ಕೆರಕ ಬಾಯಕ ಬಿಟ್ಟು. ಚಿತ್ರಂಗಿ ಮುಂದೆ ತಕೊಂಬಂದು ಕಾಪಾಡಕ್ ಕೊಟ್ರೆ ಹೆಂಗಿರ್ಬೇಕು? ನೀನ್ ಕೇಳೋ ಯೋಗ್ಯತೆ ಕೂಡ ಇಲ್ಲ ಲೇ ಬಿಕಾರಿ, ನೀನ್ ಕೇಳೋ ಯೋಗ್ಯತೆ ಕೂಡ ಇಲ್ಲ. ಅಲ್ಲ, ಎರಡು ಕಿತ ಮಕ್ಕಳನ್ನ ಬಿಟ್ಬಿಟ್ಟು ಬಂದಿದ್ಯಲ್ಲ ನೀನು, ಎಷ್ಟು ದುರಂಕಾರ ತುಂಬಿರ್ಬೇಡ ನಿಂಕ. ಹಾ, ಅದೆಷ್ಟು ಮದ ಇರ್ಬೇಕು ನಿಂಕ. ದೇವರ್ಸಿ ಮುಂದೆ ತಕೊಂಬಂದು, ಹಾ, ಬಂಗಾರ ಬಂಗಾರದಂತ ಮನೆ ಜನ, ಆಹಾ, ಆ ಜನಗಳ ಮಧ್ಯೆ ಬಳಕ್ ಬಂತ ನಿಂಕ. ಚಿತ್ರಂಗಿಕ ಬಂದಿದ್ಯಲ್ಲ ಜಗಳ ಮಾಡ್ಕೊಂಡು, ನಿಂಗೇನು ಮಾನ ಮರ್ಯಾದೆ ಏನೂ ಇಲ್ಲೇನೆ? ಹಾ, ಇವಾಗ ಕೇಳ್ತಾವಳೆ ನನ್ನ ಬಾಳ ಹಾಳು ಮಾಡ್ತಾ ಇದೀಯ ಅಂತ. ನೀನೇ ಹಾಳು ಮಾಡ್ಕೊಂಡಿರೋದು. ನಾನೇ ನಾನು ಹೇಳಿದ್ನ ನಿನ್ ಗಂಡ ನಿನ್ನ ಮಕ್ಕಳನ್ನ ಬಿಟ್ಬಿಟ್ಟು ಬಮ್ಮ ಅಂತ? ಆ ಎಳೆ ಮಗುನ ಬಿಟ್ಬಿಟ್ಟು ನೀನು ಬಂದಿದ್ಯಲ್ಲ, ನಿನ್ನ ಮನಸ್ಸು ಇನ್ನೆಷ್ಟು ಇದ್ರಾಗಿರ್ಬೇಡ. ಹಾ, ನ್ಯಾವಾಗಿನ ಮಗುಕ ವರ್ಷ ಕೂಡ ತುಂಬಿಲ್ಲ, ಹಾಲು ಕೂಡ ಮಗುನ್ ಬಿಟ್ಬಿಟ್ಟು ಬಂದಿದ್ಯಲ್ಲ, ಎಷ್ಟು ದುರಂಕಾರ ನಿನಗ. ಆಗ್ಲಿ ಬಿಡಿ, ನನ್ನ ಮದ್ವೆ ಏನ್ 3 ದಿವ್ಸಕ್ಕೊಂದ್ಸತಿ ಕಿತ್ಲಾಟ ಇಕ್ಕೊಬೇಕಾ ಮನೆಗ? ಕಿತ್ಲಾಟ ಇಕ್ಕೊಬೇಕೇನೆ? ಪುತ್ಕು ಪುತ್ಕು ನೋಡ್ಬತ್ತೀಯ ಊಟದ ಮನೆಗ? ಹಾ, ಅವರೇ ತಾನೇ ಮಗುನ್ ಕಿತ್ಕೊಂಡಿದ್ದು ಕೊಡಲ್ಲ ಅನ್ಬಿಟ್ಟು. ಜಾನು ನನ್ನ ಅಜ್ಜಿ ಬೇಕು ಅಜ್ಜಿ ಬೇಕು ಅಂತ ಅವ್ರ ಅಜ್ಜಿ ತಕ್ಕ ಅವಳೇ ಹೋಗಿತ್ತು. ಅಲ್ಲಮ್ಮ, ನನ್ನ ಸಂಸಾರನೇ ಹಾಳು ಮಾಡ್ಬಿಟ್ಟು ಬಂದಿದ್ಯಲ್ಲಮ್ಮ, ಯಾಕಮ್ಮ ಯಾಕಮ್ಮ ನಾನೇ ನಮ್ಮ ಮೋಸ ಮಾಡಿದ್ನಿ ನಿಂಕ? ನನ್ನ ಸಂಸಾರನೇ ನಾಶ ಮಾಡ್ಬಿಟ್ಟಲ್ಲಮ್ಮ, ನೀನೇ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತಿದ್ದೆ ಅಂದ್ರೆ ನನ್ನ ಪರಿಸ್ಥಿತಿ ಹೆಂಗಿರ್ಬೇಕಮ್ಮ? ಯಾಕಮ್ಮ ಹಿಂಗೆಲ್ಲ ಮಾಡಿದ್ದು? ನಾನು ನನ್ನ ಮಕ್ಳು ಏನಮ್ಮ ಮಾಡ್ಬೇಕು, ಏನ್ ಮಾಡ್ಬೇಕು ಇವಾಗ? ಲೇ, ನಿನ್ ಜೊತೆಗೆ ಮಕ್ಕಳನ್ನ ಯಾಕೆ ಸೇರ್ಸ್ಕೊಂತೀಯಾ? ಯಾಕೆ ಸೇರ್ಸ್ಕೊಂತೀಯಾ? ಅವ್ರು ರಾಜರಿದ್ದಂಗೆ ಇರ್ತಾರೆ. ನಿನ್ನ ಮಗಳು ರಾಣಿ, ನಿನ್ನ ಮಗನ್ ರಾಜನ್ ಬದುಕ್ದಂಗೆ ಬದುಕ್ತಾರೆ. ನಿನ್ನಂಗೆ ಬಿಕಾರಿಗಳೆಲ್ಲ ಅವರು. ಎಲ್ಲ ಅವ್ರ ಅಪ್ಪನ ಬುದ್ಧಿ ಬಂದಿರೋದು ಅವ್ರಕ. ರಾಜರು ಬದುಕಂಗೆ ಬದುಕ್ತಾರೆ. ನೀನ್ ಎಲ್ಲರ ಹೋಗಿ ಸಾಯಿ, ನನ್ಗೇನಾಗ್ಬೇಕು? ಅಲ್ಲ, ಅಖಿಲಮ್ಮನ ಹತ್ರ ಸಂಸಾರ ಮಾಡಕ್ ಬಂತ?
ಹಾ, ಇಲ್ದಿದ್ದೆಲ್ಲ ಕ್ಯಾತೆ ತಕ್ಕೊಂಡು ಸಂಸಾರನ ಕಾಲಾಗ ಹೊತ್ಕೊಂಡ್ ಬಂದಿದ್ಯಲ್ಲ ನೀನು. ತಿನ್ನೋ ಅನ್ನನ ಯಾರಕ್ಕ ನಿನ್ನಂತ ಬಿಕಾರಿ ಮುಂಡಿಗಳು ಕಾಲಾಗ ಹೊತ್ಕೊಂಡ್ ಬಂದ್ರಂತೆ, ಹಂಗಾಯ್ತು. ಇವಾಗ ಏನ್ ಮಾಡ್ತೀಯ ನೀನು? ಏನು ಮಾಡೋಕ್ಕಾಗಲ್ಲ ನಿನ್ ಕೈಲಿ. ಮಾಮೂಲಿ ನನ್ನ ಜೊತೆ ಕೂಲಿಗೆ ಬಾ, ರಾಗಿ ರೊಟ್ಟಿ ತಿನ್ನು, ಮಲ್ಕ, ಬೆಳಗ್ಗೆ ಕೂಲಿಗೆ ಹೋಗು, ಅಷ್ಟೇ. ಅಷ್ಟೇನೆ ನೀನು ಹೋಗ್ತೆ, ಅಷ್ಟೇ. ಹೋಗಿ ನಿನ್ನಂತವಳನ್ನ ಸಿಂಹಾಸನದ ಮೇಲೆ ಕುಳ್ಸಿದಲ್ಲ ಅಖಿಲಮ್ನ, ಆಯಮ್ಮನ್ ಬುದ್ಧಿ ಇಲ್ಲ, ಬುದ್ಧಿ ಇಲ್ಲ ಆಯಮ್ಮನ್ಕ. ಅಖಿಲಮ್ಮನ ಇಷ್ಟೊಂದು ಮೋಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿರಿಲ್ಲ. ವಿಜಯ್ ಇಷ್ಟೊಂದು ಮೋಸ ಮಾಡ್ತಾನೆ ನಂಗೆ ಅಂತ ಅನ್ಕೊಂಡಿರಿಲ್ಲಮ್ಮ. ನಾನು ಏನು ಕೇಳಿದ್ನೆ? ಅಜಯ್ ಏನು ಕೆಲಸ ಮಾಡಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನೋ ಒಂದೆರಡು ದಿವಸ ಪಾಪ ಮಾಡ್ಕೊಂಡಿದ್ರೆ ಅಜಯ್ ಕೆಲಸ ಮಾಡ್ತಾನೆ ಅಂತ ನಾನು ಬಂದ್ರೆ ಎಲ್ಲರೂ ಸೇರ್ಕೊಂಡು ನನ್ನ ತಲೆ ಮೇಲೆ ಕಲ್ಲೆತ್ತಾಕ್ಬಿಟ್ರಲ್ಲಮ್ಮ. ನಾನು ಏನಮ್ಮ ಮಾಡಿದ್ದೀನಿ ನಿಮ್ಗೆಲ್ಲನೂ ದ್ರೋಹ? ನಾನು ನನ್ನ ಮಕ್ಳು ಎತ್ತೋಗ್ಬೇಕು, ಎತ್ತೋಗ್ಬೇಕಮ್ಮ. ಎಂತ ಕೆಲಸ ಮಾಡ್ಬಿಟ್ಟಮ್ಮ. ಬೆಳಗ್ಗೆ ಹೋಗೋಗನೆ ಹೇಳ್ಬೇಕಾಗಿತ್ತಾನೆ, ನೀನು ನಮ್ಮೂರ್ ದಾರಿ ಕುಂದಿಸ್ತಾ ಇದ್ದೀನಿ, ನೀನು ಭಾಳ ನಾಶ ಮಾಡಕ್ ಹೋಗ್ತಾ ಇದ್ದೀನಿ ಅಂತ. ಯಾರ್ದ ಮದುವೆ ಮದುವೆ ಅಂತ ಹೋಗ್ಬಿಟ್ಟು ಇವಾಗ ನಾನು ಭಾಳ ನಾಶ ಮಾಡ್ಬಿಟ್ಟಲ್ಲಮ್ಮ. ನಿನ್ನಂತ ತಾಯಿ ಪ್ರಪಂಚದಾಗ ಯಾರಿಗೂ ಸಿಕ್ಕಬಾರ್ದಮ್ಮ. ಹ್ಞೂನಮ್ಮ, ಅದು ನಿಜವೇನು, ಅದು ನಿಜವೇನು. ನನ್ನಂಥ ತಾಯಿ ಪ್ರಪಂಚದಾಗ ಯಾರಿಗೂ ಸಿಕ್ಕುಡ್ದು, ಸಿಕ್ಕುಡ್ದು. ನಿನ್ನಂಥ ತಾಯಿ ಸಿಕ್ಕಬೇಕು. 3 ದಿವ್ಸಕ್ಕೊಂದ್ಸತಿ ಎಳೆ ಮಕ್ಕಳು ಅಂದಿರಾ, ಆ ಓಡಿ ಓಡಿ ಬರೋಳು ನಿನ್ನಂಥ ತಾಯಿ ಎಲ್ಲರಿಗೂ ಸಿಕ್ಕಬೇಕು. ಅಲ್ಲ, ಎಳೆ ಮಕ್ಕಳು ಅನ್ನೋದು ನೋಡ್ತೀರಾ, ಬಿಟ್ಟು ಬಂದಿದ್ಯಲ್ಲ. ಆ ನಿನ್ನಂಥ ತಾಯಿ ಇರಬೇಕು, ನನ್ನಂಥ ತಾಯಿ ಇರ್ಕುಡ್ದು. ನಿನ್ನ ಬಾಯಾಗಿಂತ ಸತ್ಯವಾದ ಮಾತು ಬರಬೇಕಮ್ಮ, ಬರಬೇಕು. ಆಹಾ, ಏನು ಮಾತಾಡ್ತೀಯ? ನನಗೆ ಬರ್ತಾ ಇರೋ ಕೋಪಕ್ಕೆ ವಾಮಳಿಸ್ಬೇಕು ಅನ್ಸ್ತದೆ. ಯಾಕ ನಿನ್ನಂಥ ಪಾಪೆ ಮುಂದೆ ಮುಟ್ಟೆ ನಾನೇ ಹೊಲ್ಸು ಮಾಡ್ಕೊಂಡೆ. ಆಯ್ತಮ್ಮ, ನಂದು ತಪ್ಪಾಗೋಯ್ತು. ನಾನು ಕರ್ಕೊಂಡೋಗಿ ಅಖಿಲಮ್ಮನವ್ರ ಮನೆಗೆ ಸೇರ್ಸಮ್ಮ. ಇನ್ನೊಂದ್ಸತಿ ನಾನು ಹಿಂಗೆಲ್ಲ ಮಾಡಲ್ಲ, ನಾನು ತಪ್ಪಾಗೋಯ್ತು. ಬಾಮ, ನಾನು ಅಖಿಲಮ್ಮನವ್ರ ಮನೆಗೆ ಹೋಗ್ಬೇಕು, ನಮ್ಮ ಮನೆಗೆ ಹೋಗ್ಬೇಕು ನಾನು. ನಂದು ತಪ್ಪಾಗೋಯ್ತಮ್ಮ, ನಂದು ತಪ್ಪಾಗೋಯ್ತು. ನಾನು ಅಖಿಲಮ್ಮನವ್ರ ಮನೆಗೆ ಹೋಗ್ಬೇಕಮ್ಮ. ನಾನ್ಯಾಕೆ ಕರ್ಕೊಂಡೋಗ್ಬಿಡ್ಲಿ? ನಿನ್ಗೇನ್ ತಲೆ ನೆಟ್ಟಗದೇನೆ? ನಾನೇ ನಿನ್ನನ್ನು ಕರ್ಕೊಂಬಂದಿಲ್ಲ. ನಾನು ನಿನ್ನನ್ನು ಕರ್ಕೊಂಬನ್ನ ಇಲ್ಲ ಮಕ್ಕಳನ್ನ, ಗಂಡನ, ಅತ್ತೆ ಮಾವನ್ನ ಬಿಟ್ಬಿಟ್ಟು ಬಮ್ಮ ಅಂತ ನಾನು ಹೇಳಿದ್ನಾ? ಇಲ್ಲ, ನಾನು ಹೇಳಿಲ್ಲ ನಿಂಕ. ನೀನಾಗೆ ಬಂದಿದ್ಯಾ, ನೀನಾಗೆ ಇಲ್ಲಿದ್ಯಾ. ನಾನೇ ಕರ್ಕೊಂಡೋಗ್ಲಿ? ನಿನ್ ಸಂಸಾರ ಬೇಕಂದ್ರೆ ಹೋಗು, ಹೋಗಿ ಸರಿ ಮಾಡ್ಕೋ. ನಾನ್ಯಾಕೆ ಬರ್ಬೇಕು? ನಾನು ಬರೋಳಲ್ಲ. ನಾನು ನಿನ್ನ ಕರ್ಕೊಂಬಂದಿಲ್ಲ. ನಿನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಕ ಮೇಳ ಡೋಳು ಸಮೇತ. ಇದೊಳ್ಳೆ ಚೆನ್ನಾಗಿ ಕೇಳ್ತಾ ಇದೀಯಾ, ಕರ್ಕೊಂಡೋಗಿ ಬಮ್ಮ, ಕರ್ಕೊಂಡೋಗಿ ಬಮ್ಮ, ಅಖಿಲಮ್ಮನವ್ರ ಮನೆಗೆ ಬಿಡು ಅಂತ. ನಾನೇ ಹೋಗಿ ನಿನ್ನ ಕರ್ಕೊಂಬನ್ನೆ? ಹಾ, ನಾನೇನು ಹೇಳಿದ್ ನನ್ಕ ಬಂದ್ಬಿಡಮ್ಮ ಗಂಡನ್ ಬಿಟ್ಬಿಟ್ಟು ಅಂತ? ಅಯ್ಯ, ನಿಂಗೆ ನಿನ್ ಸಂಸಾರ ಬೇಕಂದ್ರೆ ಹೋಗು, ಹೋಗಿ ಸಂಸಾರ ಮಾಡೋಗಲ್ಲಿ. ಅವಳು ಬಂದವಳೆ, ಅವಳ ಜೊತೆಗೆ ನೀನು ಇರೋಗು. ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ದೊಡ್ಡ ಹೆಂಡ್ತಿ ಇರೋಗೆ ಅದೇಂಗ್ ಮದ್ವೆ ಆದ್ನು?
ಯಾವ್ದಂಗೆ ಮದುವೆ ಆದ್ಮೇಳು? ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹ್ಞೂ, ಹೋಗು ಹೋಗು ಹೋಗು. ಅವರು ಪೊಲೀಸ್ ಸ್ಟೇಷನಾಗೆ ಬಂದು ಏನೋ ಒಂದಷ್ಟು ದುಡ್ಡು ಕೊಟ್ಬಿಡ್ತೀರಿ, ನಮ್ಗೆ ಡೈವರ್ಸ್ ಕೊಡ್ಸ್ಬಿಟ್ರಿ ಅಂತ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಮಕ್ಕಳ ಹತ್ರಕ್ಕೂ ನೀನು ಹೋಗಂಗಿಲ್ಲ, ಅಲ್ಲಿ ಅವ್ರನ್ನ ಮಕ್ಕಳ ಮಕ್ಕನು ನೋಡಂಗಿಲ್ಲ. ಹಾಂ, ಒಂಟಿ ಪಿಸಾಸಿ ಹಂಗೆ ನನ್ನಂಗೆ ನನ್ನ ಜೊತೆಗೆ ಬಿದ್ದಿರಿ. ಏನೋ ಒಂದಷ್ಟು ದುಡ್ಡು ಕೊಟ್ಬಿಟ್ಟು ಅವ್ರ ಕೈ ಬಿಡ್ತಾರೆ. ಹೋಗು ಹೋಗು, ಫಸ್ಟ್ ಹೋಗು, ಆ ಕೆಲಸ ಮಾಡಿ ಪುಣ್ಯ ಕಟ್ಕೊಂಬಿಡೋಗು. ಯಾಕ ಪಾಪ ಅವ್ರ್ಗ ಕಿತ್ ಕಿತ್ಕೊ ಅವ್ರ ನೆಮ್ಮದಿ ಹಾಳು ಮಾಡ್ತೀಯಾ? ಹೋಗು, ಆ ಕೆಲಸ ಮಾಡೋಗು, ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋಗು. ಹೆಂಗೋ ಅವ್ರಿಗೂ ಬಾಧೆ ತತ್ತದೋಗು. ನಾನಂತೂ ಎತ್ತಿದ್ದೀನಿ 9 ತಿಂಗಳು ಒಟ್ಟಾಗಿ ಇಟ್ಕೊಂಡು ನಾನು ಅನ್ಭೋಗಿಸ್ತೀನಿ ನಿನ್ನ ಹತ್ರ. ಅವ್ರಿಗೇನು ಅಂತದ್ದು ಅನ್ಭೋಗ್ಸಂತದ್ದು. ಹೋಗು, ಫಸ್ಟ್ ಕಂಪ್ಲೇಂಟ್ ಕೊಟ್ಬಿಡೋಗು. ಅಲ್ಲೇ ಸ್ಟೇಷನಾಗ ಬಂದು ಅವರೆಲ್ಲ ಪೈಸಲ್ ಮಾಡ್ಕೊಂಡು ನಿಂಗೆ ಮಕ್ಕದ ಮೇಲೆ ಅಷ್ಟೊಂದು ದುಡ್ಡು ಬಿಸಾಕ್ತಾರೆ. ಎತ್ಕೊಂಬ, ಎತ್ಕೊಂಬಂದು ಜೀವನ ಮಾಡ್ಕ. ನಿನ್ನ ಜೀವನನ ನೀನೇ ನಿನ್ನ ಕೈಯಾರೆ ನಾಶ ಮಾಡ್ಕೊಂಬಿಟ್ಟೆ, ನಾಶ ಮಾಡ್ಕೊಂಬಿಟ್ಟೆ. ನೀನು ಹೊಟ್ಟೆ ಹುಟ್ಟೋಗ ರಾಣಿ ಬದುಕಂಗೆ ಬದುಕ್ತಾ ಇದ್ದಲ್ಲೇ ಬೇಕಾದ್ ತಿನ್ಕೊಂಡು. ಹಾಂ, ನೀನೇ ಹಾಳು ಮಾಡ್ಕೊಂಬಿಟ್ಟೆ. ಏನನ ಮಾಡ್ಕೊ ಹೋಗಿ, ನಂಗೆ ಏನಾಗಬೇಕು? ನಂಗೆ ಏನಾಗಷ್ಟಿಲ್ಲ. ಅಯ್ಯೋ, ನನ್ನ ಜೀವನ ನನ್ನ ಕೈಯಾರನೇ ಹಾಳು ಮಾಡ್ಕೊಂಬಿಟ್ನಲ್ಲಪ್ಪ ದೇವ್ರೆ. ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲ. ಏನು ಮಾಡೋದು ಇವಾಗ? ಏನೋ ಭಯ ಹಚ್ಚಿದ್ರೆ ಎಲ್ಲ ಸರೋತೈತೆ, ನನ್ನ ಸಂಸಾರ ಮುಂದೆ ಚೆನ್ನಾಗಿರ್ತೈತೆ ಅಂತ ಯೋಚನೆ ಮಾಡಿ ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತಲ್ಲ. ಇವಾಗ ನಾನು ಏನು ಮಾಡಲಿ? ಏನು ಮಾಡೋದು? ಎಲ್ಲಕ್ಕೆ ಹೋಗ್ಲಿ ನಾನು? ಏನಾಯ್ತು ಹಿಂಗತ್ಕೊಂಡು ಕೂತಿದ್ಯಾ? ಏನಾಯ್ತಂತ? ಹಾ ಅಮ್ಮ, ನನ್ನ ಅಖಿಲಮ್ಮನವ್ರ ಮನೆಗೆ ಕರ್ಕೊಂಡೋಗಮ್ಮ. ಇನ್ಮೇಲೆ ಯಾವುದೇ ತಪ್ಪಾಗಲ್ಲಮ್ಮ. ಅವಳನ್ನ ಅವ್ರ ಮನೆಗೆ ಕಳಿಸ್ಬಿಡಮ್ಮ. ನಡಿಯಮ್ಮ, ಹೋಗೋಣ. ಅವಳು ಮದುವೆ ಮಾಡ್ಕೊಂಡ್ ಬಂದಿರೋದು ಅವ್ರ ಮನೆಗೆ ಕಳ್ಸಕ್ಕೆ ಪಾಪ. ಓಹೋ, ನಿನ್ ಮಹಾರಾಣಿ ಹೋದೆ ಅಂತ ಅಮ್ಮನ ಮನೆಗೆ ಕಳ್ಸ್ಬಿಡ್ಬೇಕು. ಹೋಗೆಲ್ಲ ಹೋಗೆ ಹೋಗು. ಅವಳೊಂದು ಕೆಲ್ಸ ಮಾಡ್ತಾಳೆ, ನೀನೊಂದು ಕೆಲ್ಸ ಮಾಡ್ಕೊಂಡ ಮನೆಗೆ ಬಿದ್ದಿರೋಗ್ರಿ. ಅಮ್ಮ, ನನ್ ತಪ್ಪಾಗೋಯ್ತಮ್ಮ. ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಲ್ಲಮ್ಮ. ನನ್ನನ್ನು ಕರ್ಕೊಂಡೋಗಿ ನಮ್ಮ ಮನೆಗೆ ಬಿಟ್ಬಿಡಮ್ಮ. ನಾನು ಹಿಂಗೆಲ್ಲ ಆಗ್ತದೆ ಅಂತ ಮುಂಚೆನೇ ತಿಳಿದಿದ್ರೆ ಹಿಂಗೆಲ್ಲ ಮಾಡ್ತಾ ಇಲ್ಲಮ್ಮ. ಏನೋ ದಿಗ್ಲಿಕ್ಸಿದ್ರೆ ಹೇಳಿದ ಮಾತು ಕೇಳ್ತಾರೆ ವಿಜಯರು ಅಂತ ಅನ್ಕೊಂಡಿದ್ನಮ್ಮ. ಹಿಂಗೆಲ್ಲ ಆಗ್ತೈತೆ ಅಂತ ನಾನು ಅನ್ಕೊಂಡಿರಲಿಲ್ಲಮ್ಮ. ನೋಡುವ, ನಿನ್ ಕಾಲಕ್ಕೆ ಬಿದ್ರು ಅಷ್ಟೇ, ಕೈಗೆ ಬಿದ್ರು ಅಷ್ಟೇ, ನೀನು ಸರಿ ಮಾಡ್ಕೊಬೇಕು ನಿನ್ನ ಸಂಸಾರನ. ನೀನೇ ಹಾಳು ಮಾಡ್ಕೊಂಡಿರೋಳು. ನಾನು ಯಾವತ್ತನ ಹೇಳಿದ್ದೀನಿ ನನಗ, ಬಾಮ್ಮ ನಮ್ಮ ಮನೆಗೆ ನಿನ್ನ ಗಂಡನ ಮಕ್ಕಳನ್ನ ಬಿಟ್ಬಿಟ್ಟು ಅಂತ. ಹಾ ಕವಿತಾ ಇಲ್ಲ ಇಲ್ಲ ಕವಿತಾ, ಅವಳು ನೋಡಿ ಏನೋ ಕಲಿಯೇ, ಅವಳು ಕಾಲ್ ಕೇಳ್ಕಣ ನುಗ್ಗು 100 ಸತಿ ಬುದ್ಧಿ ಬರ್ತೈತೆ. ನಿನ್ ಸಂಸಾರ ನೀನೇ ಸರಿ ಮಾಡ್ಕೊಬೇಕು, ನಂಕ ಅದಕ್ಕೆ ಸಂಬಂಧ ಇಲ್ಲ. ಅಮ್ಮ, ನಾನು ನಮ್ಮ ಮನೆಗೆ ಹೋಗ್ತೀನಮ್ಮ, ನಮ್ಮ ಮನೆಗೆ ಹೋಗ್ತೀನಿ. ಅವಳ ದಂಗೆ ಎಲ್ಲ ಇರ್ತಾಳೆ, ನಾನು ನೋಡೇ ಬಿಡ್ತೀನಿ. ಹೋಗು ಹೋಗು, ನೀನೇ ತಾನೇ ನಿನ್ನ ಸಂಸಾರನ ಹಾಳು ಮಾಡ್ಕೊಂಡಿರೋಳು. ಹೋಗು, ನೀನೇ ಸರಿ ಮಾಡ್ಕೊ ಹೋಗು. ದುರಾಂಕಾರ ಅನ್ಭೋಗ್ಸೋಗು.